ಅಕ್ರಮ ವಲಸಿಗರು ಬ್ಯಾರೆ ಯಾವುದೋ ದೇಶದಿಂದ ಬಂದವರು. ಅವರು ನಮ್ಮ ದೇಶಕ್ಕೆ ಮರ್ಯಾದೆ ಕೊಡ್ತಾರೇನ್ರಿ? ನಮ್ಮ ದೇಶದ ಸಂವಿಧಾನ ತಮ್ಮದು ಅಂತ ಒಪ್ಕೋತಾರೇನ್ರಿ? ಅವ್ರ ಕಡೆ ವೋಟರ್ ಕಾರ್ಡ್ ಅದಾವ, ಆಧಾರ್ ಕಾರ್ಡ್ ಅದಾವ, ರೇಷನ್ ಕಾರ್ಡ್ ಅದಾವ, ಇವೆಲ್ಲ ಯಾರು ಮಾಡಿಸ್ಕೊಟ್ರು? ಡೆಲ್ಲಿ ಒಳಗ ಒಂದ್ ರೀತಿ ಒಂದ್ ಏರಿಯಾಕ್ ಹೋಗಾಕ ಮಂದಿ ಹೆದರ್ಬೇಕು, ಹಂಗಾಗ್ಬಿಟ್ಟಿತ್ತು. ಅಕ್ರಮ ವಲಸಿಗರು ಎಷ್ಟು ಜನಸಂಖ್ಯೆ ಹೆಚ್ಚು ಮಾಡ್ಕೋತಾರಲ್ಲ, ಅಲ್ಲಿ ಇದ್ದಿದ್ದು ಭಾರತೀಯರನ್ನ ಎಬ್ಬಿಸಿ ಓಡಿಸ್ತಾರ ಅವರು. ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಮೀಟಿಂಗ್ ಮಾಡಿ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ. ನಮಸ್ಕಾರ ರೀ. ರಾಷ್ಟ್ರ ರಾಜಧಾನಿ ದೆಹಲಿದ ನಸೀಬ್ ತೆರೆದೈತ್ ನೋಡ್ರಿ. ಅಭಿವೃದ್ಧಿ ಬಂದ ದೆಹಲಿ ಬಾಕಲ್ದಾಗ ನಿಂತೈತಿ. ಇಡೀ ದೇಶಕ್ಕ ಸವಾಲಾಗಿರೋ ಅಕ್ರಮ ವಲಸಿಗರನ್ನ ಮಟ್ಟ ಹಾಕುವ ಕೆಲಸ ದೆಹಲಿ ಒಳಗ ನಡ್ದೈತಿ. ಇಪ್ಪತ್ತೇಳು ವರ್ಷ ಆದ್ಮೇಲೆ ಬಿಜೆಪಿ ದೆಹಲಿ ಒಳಗ ಅಧಿಕಾರಕ್ಕೆ ಬಂದೈತಿ. ಅಧಿಕಾರಕ್ಕೆ ಬಂದ ಸ್ವಲ್ಪ ದಿನದಾಗ ನೋಡ್ರಿ ಅಕ್ರಮ ವಲಸಿಗರನ್ನ ಮಟ್ಟ ಹಾಕಕತ್ತೈತಿ. ಹೌದ್ರಿ, ದೆಹಲಿ ಸಿಎಂ ರೇಖಾ ಗುಪ್ತಾ ಅವ್ರ ಜೋಡಿ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಮೀಟಿಂಗ್ ಮಾಡಿ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ. ಏನೇನ್ ಇನ್ಸ್ಟ್ರಕ್ಷನ್ ಕೊಟ್ಟಾರ ಹೇಳ್ತೀನಿ ಕೇಳ್ರಿ. ಮೊದಲನೇದಾಗಿ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಎಲ್ಲಾರನ್ನೂ ಕಿತ್ತಿ ಒಗಿಬೇಕು, ಮಟ್ಟ ಹಾಕಬೇಕು. ಅವರು ಯಾವ ದೇಶದವರು, ಅವ್ರು ನಮ್ಮ ಭಾರತಕ್ಕೆ ಹೆಂಗ್ ಬಂದ್ರು, ಅವ್ರಿಗೆ ಯಾರು ಸಹಾಯ ಮಾಡಿದ್ರು, ಬಂದ್ರು ಬಂದ ಮೇಲೆ ಅವ್ರು ಯಾಕೆ ಪೊಲೀಸರ ಕೈಗೆ ಸಿಗಲಿಲ್ಲ, ಅವ್ರನ್ನ ಯಾರು ಕಾಯಕತ್ತಾರ, ಅವ್ರಿಗೆ ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಯಾರು ಮಾಡಿ ಕೊಡಾಕತ್ತಾರ, ಇದೆಲ್ಲಾನು ನೀವು ತಿಳ್ಕೋಬೇಕು ಅಂತ ಖಡಕ್ಕಾಗಿ ಹೇಳ್ಯಾರ. ಅಷ್ಟ ಅಲ್ರಿ, ಇವ್ರು ಅಕ್ರಮವಾಗಿ ಬಂದವರು ಕೆಟ್ಟ ಕೆಟ್ಟ ದಂಧಗಳ ಮಾಡ್ತಾರ, ಡ್ರಗ್ಸ್ ವ್ಯವಹಾರ ಮಾಡ್ತಾರ, ಗಾಂಜಾ ವ್ಯವಹಾರ ಮಾಡ್ತಾರ, ಏನೇನ್ ಅಕ್ರಮ ಕೆಲಸಗಳದಾವ ಎಲ್ಲಾ ಮಾಡ್ತಾರ. ಹಿಂಗಾಗಿ ಕ್ರೈಮ ಹೆಚ್ಚಾಕೈತಿ. ಅಕ್ರಮ ವಲಸಿಗರಿಗೆ ಮುಗುದಾರ ಹಾಕಿದ್ವಿ ಅಂದ್ರ ಅಕ್ರಮವಾಗಿ ನಡೆಯೋ ದಂಧೆಗಳನ್ನು ಬಂದಾಗ್ತಾವ. ಸೊ ನಮ್ಮ ಗುರಿ ಅಕ್ರಮ ವಲಸಿಗರನ್ನ ತೆಗೆದು ಹಾಕೋದು, ಮಟ್ಟ ಹಾಕೋದು ಅಂತ ಹೇಳ್ಯಾರ. ಇನ್ನು ಅವರೆಲ್ಲರೂ ಗ್ಯಾಂಗ್ ಕಟ್ಕೊಂಡು ದಬ್ಬಾಳಿಕೆ ಮಾಡೋದು, ಡ್ರಗ್ಸ್ಗೆ ಸಣ್ಣ ಪುಟ್ಟ ಮಕ್ಕಳ ಮೇಲೆ ಅದ್ ಪ್ರಯೋಗ ಮಾಡೋದು, ಇಂಥ ಭಾಳ ದಂಧೆ ಮಾಡ್ತಾರಲ್ಲ. ಹಿಂಗಾಗಿ ಡೆಲ್ಲಿ ಒಳಗ ಒಂದ್ ರೀತಿ ಒಂದ್ ಏರಿಯಾಕ್ ಹೋಗಾಕ ಮಂದಿ ಹೆದರ್ಬೇಕು, ಹಂಗಾಗ್ಬಿಟ್ಟಿತ್ತು. ಆ ಏರಿಯಾದಾಗ ಇದ್ದವ್ರು ಎಲ್ಲಾರು ಅಕ್ರಮ ವಲಸಿಗರು. ಯಮುನಾ ನದಿ ದಂಡಿಗೆ ಏನ್ ಗುಡಿಸಲ ಹಾಕೊಂಡಿದ್ರಲ್ರಿ, ಅವ್ರು ಎಲ್ಲಾರು ಭಾರತದವ್ರು ಅಲ್ಲ ಅಲ್ಲ. ಎಷ್ಟು ವರ್ಷ ಆಯ್ತು ಬಂದವ್ರು ಅಲ್ಲೇ ಅದಾರ. ಅವ್ರ ಕಡೆ ವೋಟರ್ ಕಾರ್ಡ್ ಅದಾವ, ಆಧಾರ್ ಕಾರ್ಡ್ ಅದಾವ, ರೇಷನ್ ಕಾರ್ಡ್ ಅದಾವ, ಇವೆಲ್ಲ ಯಾರು ಮಾಡಿಸ್ಕೊಟ್ರು? ಯಾರಿಗೆ ಅವರು ಓಟು ಅವಶ್ಯಕತೆ ಇತ್ತೋ ಅವ್ರು ಮಾಡಿಸ್ಕೊಟ್ರು. ಈಗ ಅಮಿತ್ ಶಾ ಅವರು ಯಾವುದೇ ಮುಲಾಜಿಲ್ದ ಸ್ಟ್ರಿಕ್ಟ್ ಆಕ್ಷನ್ ತಗೊಳಕತ್ತಾರ. ರೇಖಾ ಗುಪ್ತಾ ಅವರು ಅಮಿತ್ ಶಾ ಅವ್ರು ಹೇಳ್ದಂಗ ಎಲ್ಲಾನು ಸುಸೂತ್ರವಾಗಿ ನಡ್ಸಾಕತ್ತಾರ. ಬುಲ್ಡೋಸರ್ ತಗೊಂಡು ಹೋಗಿ ಅವ್ರ ಮನಿ ಕೆಡವಿ ಅವ್ರ ದೇಶಕ್ಕೆ ಅವ್ರನ್ನ ವಾಪಸ್ ಒದ್ದು ಓಡಿಸೋ ಕೆಲಸ ಮಾಡಾಕತ್ತಾರ. ಇನ್ನ ಈ ಅಕ್ರಮ ವಲಸಿಗರು ಅಂತ ಏನಾಯ್ತಲ್ಲ, ಇದೊಂದು ದೊಡ್ಡ ಪ್ರಾಬ್ಲಮ್ ಐತ್ರಿ. ಎಲ್ಲಾ ದೇಶದಾಗೂ ಇಂಥ ಅಕ್ರಮ ವಲಸಿಗರ ಪ್ರಾಬ್ಲಮ್ ಇದ್ದಿದ್ದ, ನಮ್ಮ ದೇಶದಾಗಂತೂ ಜಾಸ್ತಿನ ಐತಿ. ಆಮೇಲೆ ನಮ್ಮ ದೇಶದಾಗ ಅಕ್ರಮ ವಲಸಿಗರಿಗೆ ಪ್ಲಸ್ ಪಾಯಿಂಟ್ ಭಾಳ ಅದಾವ. ಒಂದು, ರಾಜಕಾರಣಿಗಳವ್ರಿಗೆ ಎರಡೂ ಕೈ ಚಾಚಿ ಬರ್ರಿ ಅಂತ ಕರೀತಾರ.
ಅವ್ರಿಗೆ ಒಂದು ಓಟ್ ಎಕ್ಸ್ಟ್ರಾ ಆ್ಯಡ್ ಆಕೈತಿ ಅನ್ನೋ ಖುಷಿ. ಆದ್ರೆ ದೇಶದಾಗಿರೋ ಜನರಿಗೆ ದೇಶದ ಆರ್ಥಿಕತೆ, ದೇಶದ ಅಭಿವೃದ್ಧಿಗೆ ಎಷ್ಟರ ಮಟ್ಟಿಗೆ ಲುಕ್ಸಾನ್ ಆಕೈತಿ ಅನ್ನೋದು ಬೇಕಾಗಿಲ್ಲ. ಅಕ್ರಮ ವಲಸಿಗರು ಬ್ಯಾರೆ ಯಾವುದೋ ದೇಶದಿಂದ ಬಂದವರು, ಅವರು ನಮ್ಮ ದೇಶಕ್ಕೆ ಮರ್ಯಾದೆ ಕೊಡ್ತಾರೇನ್ರಿ? ನಮ್ಮ ದೇಶದ ಸಂವಿಧಾನ ತಮ್ಮದು ಅಂತ ಒಪ್ಕೋತಾರೇನ್ರಿ? ಅಕ್ರಮವಾಗಿ ಬಂದವರು ಅಕ್ರಮ ದಂಧೆನ ಮಾಡ್ತಾರ. ಈ ಕಡೆ ಜನಸಂಖ್ಯೆನೂ ಹೆಚ್ಚ, ನಮ್ಮ ದೇಶದಾಗಿರೋ ಮಂದಿಗನ ತಿನ್ನಕ್ ಕಷ್ಟ ಆಗೋ ಸಂದರ್ಭದಾಗ ಇನ್ನು ಬ್ಯಾರೆ ದೇಶದವ್ರು ಬಂದು ಅದ್ರಾಗ ಪಾಲು ಕೇಳಿದ್ರ ನಮ್ಮ ದೇಶದ ಮಂದಿ ಎಲ್ಲೋಗ್ಬೇಕ್ರಿ? ಈ ನಿಟ್ಟಿನೊಳಗ ಕೇಂದ್ರ ಸರ್ಕಾರ ಮೊದಲಿಂದಾನೂ ಪ್ರಯತ್ನ ಮಾಡಾಕತ್ತೈತಿ ಈ ಅಕ್ರಮ ವಲಸಿಗರನ್ನ ಮಟ್ಟ ಹಾಕ್ಬೇಕಂತ ಹೇಳಿ. ಈಗ ಡೆಲ್ಲಿಯಿಂದ ಚಾಲು ಆಗೈತಿ. ಡೆಲ್ಲಿ ಒಳಗ ಮೊಟ್ಟ ಮೊದಲಿಗೆ ಅವ್ರ ಕೈಗೆ ಎತ್ಕೊಂಡಿರೋ ಎರಡು ಮೇನ್ ಆಕ್ಷನ್ ಏನಂದ್ರೆ, ಒಂದು ಯಮುನಾ ನದಿ ಕ್ಲೀನ್ ಮಾಡೋದು, ಯಮುನಾ ನದಿ ದಂಡಿ ಮ್ಯಾಲಿರೋ ಅಕ್ರಮ ವಲಸಿಗರನ್ನು ಕ್ಲೀನ್ ಮಾಡೋದು. ಇವೆರಡೂ ಎಷ್ಟು ಬೇಗ ಮಾಡಾಕತ್ತಾರಂದ್ರ ಅವ್ರಿಗೆ ಇದ್ರದ್ದು ಎಷ್ಟರ ಮಟ್ಟಿಗೆ ಆಳವಾಗೈತಿ ಬೇರು ಅನ್ನೋದು ಗೊತ್ತಾಗೈತಿ. ಇವ್ರಗತ್ಲೆ ಎಲ್ಲಾರು ಫಾಲೋ ಮಾಡಿ ಎಲ್ಲಾ ರಾಜ್ಯದಿಂದ ಅಕ್ರಮ ವಲಸಿಗರನ್ನ ಮಟ್ಟ ಹಾಕಿದ್ರ ಭಾರತ ಕ್ಲೀನ್ ಆಗ್ತೈತಿ. ನಮ್ಮ ವೋಟ್ ಬ್ಯಾಂಕ್ ನಮಗ್ ಬೇಕು ಅಂತ ಇದ್ರಿ ಅಂದ್ರ ಅದ ಕೊಳಚಾಗ ಬಿದ್ದು ಒದ್ದಾಡ್ಬೇಕಾಕೈತಿ. ನಮ್ಮ ವಲಸಿಗರ ನಾವು ಈಸಿಯಾಗಿ ತಗೋಬಾರ್ದು. ನಾಳೆ ಒಂದಿನ ನಮ್ಮ ಮನೆಗೆ ಬಂದು ನಮ್ಮ ಮನೆ ಐತಿ ಬಿಟ್ಟು ಹೋಗು ಅಂದ್ರೆ ನಾವು ಬಿಟ್ಟು ಹೋಗ್ಬೇಕಾಕೈತಿ. ಯಾಕಂದ್ರ ಅವರ ಜನಸಂಖ್ಯೆ ಜಾಸ್ತಿ ಇರ್ತೈತಿ. ನಾವ ನಮ್ಮ ದೇಶ ಬಿಟ್ಟು ಹೋಗಿ ವಲಸಿಗರಾಗ್ಬೇಕಾಕೈತಿ. ಎಷ್ಟು ಬೇಗ ಎಚ್ಚೆತ್ಕೊಳ್ತೀವಲ್ಲ ಅಷ್ಟು ಚಲೋ ಆಕೈತಿ. ಆದಷ್ಟು ಬೇಗ ಎಚ್ಚೆತ್ಕೋಬೇಕು ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.